ತೆಲಂಗಾಣದ ಮೇಧಾರಾಮ್ ಜಾತ್ರೆಯ ಸಂದರ್ಭದಲ್ಲಿ ಬೀದಿ ಬದಿ ಬನ್ ವ್ಯಾಪಾರಿ ಶೇಖ್ ಶಾ ವಾಲಿ ಅವರನ್ನ ಯೂಟ್ಯೂಬರ್ಗಳ ಗುಂಪೊಂದು ಸಾರ್ವಜನಿಕವಾಗಿ ಪ್ರಶ್ನಿಸಿ ಫುಡ್ ಜಿಹಾದ್ ಅಂತ ಕಿರುಕುಳ ನೀಡಿದ ಘಟನೆಗೆ ಸಂಬಂಧಿಸಿ ಆಂಧ್ರಪ್ರದೇಶದ ಸಚಿವ Nara Lokesh ಸಾಮಾಜಿಕ ಜಾಲತಾಣದಲ್ಲಿ ಬನ್ ವ್ಯಾಪಾರಿಗೆ ಬೆಂಬಲ ವ್ಯಕ್ತಪಡಿಸಿದ್ದಾರೆ. ಅವರ ಟ್ವೀಟ್ ಸಾಮಾಜಿಕ ಜಾಲತಾಣಗಳಲ್ಲಿ ಗಮನ ಸೆಳೆದಿದೆ. ಪ್ರಿಯ ಸಹೋದರ ವಾಲಿ, ನೀವು ಇದನ್ನ ಸಹಿಸಿಕೊಳ್ಬೇಕಾಗಿ ಬಂದಿದ್ದಕ್ಕೆ ನನಗೆ ಬಹಳ ವಿಷಾದವಿದೆ. ಸಾಮರಸ್ಯ, ಪರಸ್ಪರ ಗೌರವ ಮತ್ತು ಸಹೋದರತ್ವಕ್ಕಾಗಿ ಯಾವಾಗಲೂ ನಿಂತಿರುವ ನಮ್ಮ ತೆಲುಗು ಸಮಾಜದಲ್ಲಿ ಇಂತಹ ವಿಭಜಕ ಮತ್ತು ಕೋಮು ವರ್ತನೆಗೆ ಸ್ಥಾನವಿಲ್ಲ. ನಾನು ಶೀಘ್ರದಲ್ಲೇ ನಿಮ್ಮನ್ನ ಭೇಟಿಯಾಗ್ತೇನೆ ಮತ್ತು ನಿಮ್ಮ ಪ್ರಸಿದ್ಧ ಖೋಯಾ ಬನ್ ಅನ್ನ ಸವಿಯೋಕೆ ಎದುರು ನೋಡ್ತಿದ್ದೀನಿ. ನಾವು ಒಟ್ಟಿಗೆ ನಿಲ್ತೀವಿ ಅಂತ Nara Lokesh ತಮ್ಮ ಪೋಸ್ಟ್ನಲ್ಲಿ ತಿಳಿಸಿದ್ದಾರೆ. ಆಂಧ್ರಪ್ರದೇಶದ ಕರ್ನೂಲ್ ಮೂಲದ ವಾಲಿ ಅವರು ಮೇಧಾರಾಮ್ ಜಾತ್ರೆಯಲ್ಲಿ ಖೋಯಾ ಬನ್ ಮಾರಾಟ ಮಾಡ್ತಿದ್ದಾಗ ಯೂಟ್ಯೂಬ್ ಚಾನೆಲ್ನ ಕೆಲವರು ಅವರ ಆಹಾರದ ಗುಣಮಟ್ಟ ಹಾಗೂ ಗುರುತಿನ ಬಗ್ಗೆ ಪ್ರಶ್ನೆಗಳನ್ನು ಎತ್ತಿದ್ರು. ವಿಡಿಯೋದಲ್ಲಿ ಪತ್ರಕರ್ತನೊಬ್ಬ ಇದರ ಉತ್ಪಾದನಾ ದಿನಾಂಕ ಅಥವಾ ಅವಧಿ ವಿವರಗಳಿಲ್ಲ, ಅಧಿಕಾರಿಗಳು ಇದಕ್ಕೆ ಉತ್ತರಿಸಬೇಕು ಅಂತ ಹೇಳಿದ್ರು. ಇದಕ್ಕೆ ಪ್ರತಿಕ್ರಿಯಿಸಿದ ವಾಲಿ, ನಾನು ಇಲ್ಲಿ ಮಾರಾಟ ಮಾತ್ರ ಮಾಡ್ತೇನೆ, ಬ್ರೆಡ್ ಎಲ್ಲಿ ತಯಾರಾಗತ್ತೆ ಅನ್ನೋದು ನನಗೆ ತಿಳಿದಿಲ್ಲ ಅಂತ ತಿಳಿಸಿದ್ರು. ವಾಲಿಯ ಗುರುತನ್ನ ಸಾಬೀತುಪಡಿಸೋಕೆ ಆಧಾರ್ ಕಾರ್ಡ್ ತೋರಿಸುವಂತೆ ಒತ್ತಾಯಿಸಿದ್ರು. ಆ ಸಮಯದಲ್ಲಿ ಅವರ ಬಳಿ ದಾಖಲೆ ಇರಲಿಲ್ಲ. ಬಳಿಕ ಆಹಾರ ಹಾನಿಕಾರಕವಲ್ಲ ಅಂತ ತೋರಿಸೋಕೆ ಬನ್ ತಿನ್ನುವಂತೆ ಒತ್ತಾಯಿಸಿದ ದೃಶ್ಯಗಳು ಸಾಮಾಜಿಕ ಜಾಲತಾಣಗಳಲ್ಲಿ ಆಕ್ರೋಶಕ್ಕೆ ಕಾರಣವಾದವು. ವಿಡಿಯೋ ವೈರಲ್ ಆದ ಬಳಿಕ ಸ್ಥಳೀಯರು, ಸಾಮಾಜಿಕ ಮಾಧ್ಯಮ ಪ್ರಭಾವಿಗಳು ಹಾಗೂ ರಾಜಕೀಯ ನಾಯಕರು ವಾಲಿಗೆ ಬೆಂಬಲ ಸೂಚಿಸಿದ್ರು. ಹಲವಾರು ಗ್ರಾಹಕರು ವರ್ಷಗಳಿಂದ ಅವರ ಖೋಯಾ ಬನ್ ಸೇವಿಸ್ತಿದ್ದೀವಿ, ಯಾವುದೇ ತೊಂದರೆ ಆಗಿಲ್ಲ ಅಂತ ಪ್ರತಿಕ್ರಿಯೆ ನೀಡಿದ್ರು. ನಾನಿದನ್ನ ನಿಯಮಿತವಾಗಿ ತಿಂತಿದ್ದೀನಿ, ನನಗೇನೂ ಆಗಿಲ್ಲ ಅಂತ ಮಹಿಳೆಯೊಬ್ಬರು ಹೇಳಿದ್ದಾರೆ. ಮತ್ತೋರ್ವ ಗ್ರಾಹಕ, ನಾವು ವರ್ಷಗಳಿಂದ ಇದೇ ಸಿಹಿ ತಿಂಡಿಯನ್ನ ಸೇವಿಸ್ತಿದ್ದೀವಿ, ಅದು ಅಸುರಕ್ಷಿತ ಅಂತ ಅನ್ಸೋದಿಲ್ಲ ಅಂತ ಪ್ರತಿಕ್ರಿಯಿಸಿದ್ದಾರೆ. ನಮ್ಮ ನಡುವೆ ಹಿಂದೂ ಮುಸ್ಲಿಂ ಅನ್ನೋ ಭೇದಾನೇ ಇಲ್ಲ, ನಾವು ಶಾಂತಿಯುತವಾಗಿ ಬದುಕ್ತಿದ್ದೀವಿ ಅಂತ ಸ್ಥಳೀಯ ನಿವಾಸಿಯೊಬ್ಬರು ತಿಳಿಸಿದ್ದಾರೆ. ತೆಲುಗುದೇಶಂ ಪಕ್ಷದ ಸದಸ್ಯ ಪರಿತಾಳ ಶ್ರೀರಾಮ್ ಕೂಡ ಬೆಂಬಲ ಸೂಚಿಸಿ ರಸ್ತೆ ಬದಿ ಸಣ್ಣ ವ್ಯಾಪಾರಿಯ ಜೀವನವನ್ನ ಈ ರೀತಿ ಎಳ್ಕೊಂಡು ಹೋಗೋದು ಕ್ರೂರತೆ ಅಂತ ಟೀಕಿಸಿದ್ದಾರೆ. ಹಸಿವಿಗೆ ಜಾತಿ ಇಲ್ಲ, ಸ್ವಾಭಿಮಾನಕ್ಕೆ ಧರ್ಮವಿಲ್ಲ. ದುಡಿದು ಕುಟುಂಬವನ್ನ ಸಾಗಿಸುವ ಪ್ರತಿಯೊಬ್ಬರನ್ನ ಗೌರವಿಸೋದು ನಮ್ಮ ಕರ್ತವ್ಯ ಅಂತ ಅವರು ಎಕ್ಸ್ನಲ್ಲಿ ಬರೆದಿದ್ದಾರೆ. ಇದಲ್ಲದೆ ಸಾಮಾಜಿಕ ಮಾಧ್ಯಮ ಪ್ರಭಾವಿ ಶಾನ್ ರೇಂಜರ್ಲಾ ರಾಜೇಶ್ 10 ರೂಪಾಯಿ ಬನ್ ಮಾರೋನ ಮೇಲೆ ನೀವು ಕೋಪಗೊಂಡಿದ್ದೀರಾ ಅಂತ ಪ್ರಶ್ನಿಸಿದ್ದಾರೆ. ಮತ್ತೋರ್ವ ಸಾಮಾಜಿಕ ಮಾಧ್ಯಮ ವ್ಯಕ್ತಿ ದಾಸಾರಾಮ್ ಆಶೀಶ್ ಕುಮಾರ್, ಚಿಂತಿಸಬೇಡಿ ಸಹೋದರ, ನಾವು ನಿಮ್ಮೊಂದಿಗಿದ್ದೀವಿ ಅಂತ ಪೋಸ್ಟ್ ಮಾಡಿದ್ದಾರೆ. ಘಟನೆಯ ಬಳಿಕ ವಾಲಿಯ ವ್ಯಾಪಾರ ಸ್ಥಳಕ್ಕೆ ಭೇಟಿ ನೀಡಿದ ಜನ ಖೋಯಾ ಬನ್ ಖರೀದಿಸಿ ಬೆಂಬಲ ಸೂಚಿಸಿದ್ದು, ಸಾಮರಸ್ಯ ಮತ್ತು ಸಹಜೀವನದ ಕುರಿತು ಮತ್ತೊಮ್ಮೆ ಚರ್ಚೆ ಆರಂಭವಾಗಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.